ಹಾಸನದ JDS ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಆಸ್ತಿ ಸಾಲ ವಿವರಗಳು ಹೀಗಿವೆ. JDS ವರಿಷ್ಠ ಎಚ್ ಡಿ ದೇವೇಗೌಡರ ಸ್ವಕ್ಷೇತ್ರ ಹಾಸನದಿಂದ ಈ ಬಾರಿ ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧಿಸುತ್ತಿದ್ದಾರೆ. ಸಚಿವ ಎಚ್ ಡಿ ರೇವಣ್ಣ ಹಾಗೆ ಭವಾನಿ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಅವರು ಶುಕ್ರವಾರದಂದು ನಾಮಪತ್ರವನ್ನ ಸಲ್ಲಿಸಿದ್ರು. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಜ್ವಲ್ ಅವರ ಉಮೇದುವಾರಿಕೆಗೆ ಸೂಚಕರಾಗಿ ಸಹಿ ಹಾಕಿದ್ರು. ಮೊಮ್ಮಗನನ್ನ ಹರಸೋಕೆ ಎಚ್ ಡಿ ದೇವೇಗೌಡರು ಕೂಡ ಉಪಸ್ಥಿತರಿದ್ದರು. Congress ಬಿಟ್ಟು ಬಿಜೆಪಿಯಿಂದ ಸ್ಪರ್ಧಿಸುತ್ತಿರುವ ಅರಕಲಗೂಡು ಮಂಜು ವಿರುದ್ಧ ಪ್ರಜ್ವಲ್ ರೇವಣ್ಣ ಅವರು ಸೆಣಸಾಡಲಿದ್ದಾರೆ. ನಾಮಪತ್ರ ಸಲ್ಲಿಸಿ ಜೊತೆಗೆ ಆಸ್ತಿ ವಿವರವುಳ್ಳ ಅಫಿಡವಿಟ್ ಸಲ್ಲಿಸಿದ ಅಂಕಿಅಂಶದಂತೆ 4,89,15,209 ರೂಪಾಯಿ ಸ್ಥಿರಾಸ್ತಿ ಹಾಗೆ 1,64,86,632 ರೂಪಾಯಿ ಚರಾಸ್ತಿಯನ್ನ ಹೊಂದಿದ್ದಾರೆ. ತಂದೆ ಎಚ್ ಡಿ ರೇವಣ್ಣ, ತಾಯಿ ಭವಾನಿ ರೇವಣ್ಣ, ಅತ್ತೆ ಅನಸೂಯ ಮಂಜುನಾಥ್, ಅಣ್ಣ ಸೂರಜ್, ಅಜ್ಜಿ ಚೆನ್ನಮ್ಮ ಅವರ ಹತ್ರ ಸಾಲ ಮಾಡಿದ್ದಾರೆ. ಒಟ್ಟಾರೆ 3.72 ಕೋಟಿ ರೂಪಾಯಿ ಸಾಲ ಹೊಂದಿದ್ದಾರೆ. ಪ್ರಜ್ವಲ್ ಅವರ ಹತ್ರ 15.58 ಲಕ್ಷ ರೂಪಾಯಿ ವಿವಿಧ ಬ್ಯಾಂಕ್ಗಳಲ್ಲಿ ಇಟ್ಟಿರುವ ಠೇವಣಿ ಮೊತ್ತ 11 ಲಕ್ಷ ರೂಪಾಯಿ ಅಧಿಕವಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಅವರ ಸ್ವವಿವರ ಹೀಗಿದೆ. ಹೆಸರು ಪ್ರಜ್ವಲ್ ಆರ್, ವಯಸ್ಸು 28, ವಿಳಾಸ ಪಡುವಲಹಿಪ್ಪೆ ಗ್ರಾಮ, ಕಸಬಾ ಹೋಬಳಿ, ಹೊಳೆನರಸೀಪುರ ತಾಲೂಕು, ಹಾಸನ. ತಂದೆ ಎಚ್ ಡಿ ರೇವಣ್ಣ, ತಾಯಿ ಭವಾನಿ ರೇವಣ್ಣ. ಹೊಳೆನರಸೀಪುರದ 197ನೇ ವಾರ್ಡ್ ಮತಗಟ್ಟೆಯಲ್ಲಿ ಮತದಾನದ ಹಕ್ಕನ್ನು ಹೊಂದಿದ್ದಾರೆ. ಫೇಸ್ಬುಕ್, ಟ್ವಿಟರ್ ಅಧಿಕೃತ ಖಾತೆಯನ್ನ ಇನ್ನೂ ಹೊಂದಿಲ್ಲ. ಇನ್ಸ್ಟಾಗ್ರಾಮ್ ಅಕೌಂಟ್ ಹೊಂದಿರೋದಾಗಿ ಘೋಷಣೆಯಾಗಿದೆ. 2014ರಿಂದ 2018ರ ಆರ್ಥಿಕ ವರ್ಷದಲ್ಲಿ IT returns ಅನ್ನ ಸಲ್ಲಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಯಾವುದೇ ಕ್ರಿಮಿನಲ್ ಕೇಸನ್ನ ಹೊಂದಿಲ್ಲ. ಇನ್ನು ಪ್ರಜ್ವಲ್ ಅವರ ಸ್ಥಿರಾಸ್ತಿ ವಿವರ ಹೀಗಿದೆ. ಒಟ್ಟಾರೆ 15,58,578 ರೂಪಾಯಿ ನಗದನ್ನ ಹೊಂದಿದ್ದಾರೆ. Karnataka bank, Axis bank, KSCA bank, Vijaya ಬ್ಯಾಂಕ್ಗಳಲ್ಲಿ ಅಕೌಂಟ್ ಅನ್ನ ಹೊಂದಿದ್ದಾರೆ. Chennambika convention hall, CND enterprises private limited, Sardar Sarovar ಬಾಂಡ್ನಲ್ಲಿ 91.10 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಎನ್ಎಸ್ಎಸ್ ವಿಮೆ ಹೊಂದಿಲ್ಲ. ನೆಲಮಂಗಲ ತಾಲೂಕಿನ ಕಸಬಾ ಹೋಬಳಿ ಬಾವಿಕೆರೆ, ಹೊಳೆನರಸೀಪುರ ಮಾರಗೊಂಡನಹಳ್ಳಿಯಲ್ಲಿ, ದುದ್ದ ಹೋಬಳಿ ಗೌರಿಪುರದಲ್ಲಿ, ಪುಡುವಲಹಿಪ್ಪೆ ಗ್ರಾಮದ ಕೃಷಿ ಭೂಮಿಯಲ್ಲಿ 91.10 ಲಕ್ಷ ರೂಪಾಯಿ ಹೂಡಿಕೆ. ಸ್ಥಿರಾಸ್ತಿ ಒಟ್ಟು 4,89,15,029 ರೂಪಾಯಿಗಳು. ಇನ್ನು 5 ಲಕ್ಷ ರೂಪಾಯಿ ಮೌಲ್ಯದ ಫರ್ಗುಸನ್ ಸಂಸ್ಥೆಯ ಒಂದು ಟ್ರ್ಯಾಕ್ಟರ್ ಇದೆ. 1100 ಗ್ರಾಂ ಚಿನ್ನ 30 ಲಕ್ಷ ರೂಪಾಯಿ ಅಂದಾಜು ಮೌಲ್ಯ. ಇನ್ನು 18 ಕೆಜಿ ಬೆಳ್ಳಿ ಆಭರಣ, 5 ಕೆಜಿ ಬೆಳ್ಳಿ ಕ್ರಮವಾಗಿ 5.3 ಲಕ್ಷ ರೂಪಾಯಿ ಹಾಗೆ 2 ಲಕ್ಷ ರೂಪಾಯಿ. ಒಟ್ಟಾರೆ ಚಿನ್ನಾಭರಣಗಳ ಮೌಲ್ಯ 37,31,350 ರೂಪಾಯಿ. 18 ಹಸುಗಳ ಮೌಲ್ಯ 4,15,000 ರೂಪಾಯಿಗಳು. 2 ಎತ್ತುಗಳ ಮೌಲ್ಯ 30,000. ಒಟ್ಟಾರೆ 1,64,86,632.84 ರೂಪಾಯಿಗಳಿವೆ. ಇನ್ನು ವೈಯಕ್ತಿಕ ಸಾಲ ವಿವರ ಹೀಗಿದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಹೊಂದಿರುವ ಪ್ರಜ್ವಲ್ ಅವರು ಒಟ್ಟು 3.72 ಕೋಟಿ ರೂಪಾಯಿ ಸಾಲವನ್ನ ಹೊಂದಿದ್ದಾರೆ. ಎಚ್ ಡಿ ರೇವಣ್ಣ ಅವರಿಂದ 1.26 ಕೋಟಿ ರೂಪಾಯಿ ಸಾಲ, ತಾಯಿ ಭವಾನಿ ರೇವಣ್ಣ ಅವರಿಂದ 43.75 ಲಕ್ಷ ರೂಪಾಯಿ ಸಾಲ, ಅತ್ತೆ ಅನುಸೂಯ ಮಂಜುನಾಥ್ರಿಂದ 22 ಲಕ್ಷ ರೂಪಾಯಿ, ಅಣ್ಣ ಸೂರಜ್ರಿಂದ 37.20 ಲಕ್ಷ, ಅಜ್ಜಿ ಚೆನ್ನಮ್ಮರಿಂದ 23 ಲಕ್ಷ ರೂಪಾಯಿ ಸಾಲ ಹೊಂದಿದ್ದಾರೆ. ಇವಿಷ್ಟು ಎಚ್ ಡಿ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಆಸ್ತಿ ವಿವರ.